ಮುಂದಿನ ತಿಂಗಳು 1ನೇ ತಾರೀಕಿಂದ ಹಾಲಿನ ದರ ಮತ್ತಷ್ಟು ಏರಿಕೆ ಆಗ್ತಾ ಇದೆ. ಸೊ ಈ ಬಗ್ಗೆ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಏನಿದೆ?
ಈ ವಿಚಾರವಾಗಿ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎಲ್ಲ ಸಂಪುಟದ ಸಚಿವರಿಗೆ ನಾವು ರೈತರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ರೈತರಿಗೆ ಯುಗಾದಿ ಹಬ್ಬದ ವಿಶೇಷ ಕೊಡುಗೆ, ವಿಶೇಷವಾಗಿ ರೈತರು ಈಗ ಆಲ್ರೆಡಿ ಇಡೀ ಕರ್ನಾಟಕದ ರೈತರ ಒಂದು ಹಿತದೃಷ್ಟಿಯಿಂದ ರೈತರ ಒಂದು ಪರವಾಗಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಒಂದ್ ಕಡೆ ಪ್ರೊಟೆಸ್ಟ್ಗಳು ಕೂಡ ನಡೀತಾ ಇದೆ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ವರ್ಷದಲ್ಲಿ ಮೂರ್ ಕಡೆ ಬೆಲೆ ಏರಿಕೆ 3 ಬಾರಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳಿದೆ.
ಗ್ರಾಹಕರಿಗೆ ಪ್ರತಿಭಟನೆ ಮಾಡ್ತಾರೆ. ಈಗ ವರ್ಷದಲ್ಲಿ ಸರ್ಕಾರ ಬಂದಾಗಿನಿಂದ 3 ಬಾರಿ ಆಯಿತು ಈಗ ಜಾಸ್ತಿ ಆಗ್ತಾಯಿದೆ.
ಖಂಡಿತವಾಗಲೂ ಇವ್ರು ಏನು ನಮ್ಮ ಸರ್ಕಾರ ಹಾಲಿನ ದರ ಜಾಸ್ತಿ ಮಾಡೋರೆ, ನಾನು ಕೂಡ ಇದಕ್ಕಿಂತ ಇನ್ನೂ 1 ರೂಪಾಯಿ ರೇಟ್ ಜಾಸ್ತಿ ಮಾಡಬೇಕಿತ್ತು.
ನೀವು 5 ರೂಪಾಯಿ ಬೇಡಿಕೆ
ಯಾಕೆ ಅಂತ ಹೇಳಿದ್ರೆ ನಾವು 5 ರೂಪಾಯಿ ಬೇಡಿಕೆ ಇಟ್ಟಿದ್ವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮೊದಲನೇದಾಗಿ ಇಡೀ ಇಂಡಿಯಾದಲ್ಲೇ ನಮ್ಮ ನಂದಿನಿ ಹಾಲಿನ ದರ ಕಡಿಮೆ. ನಮ್ಮ ಹತ್ರ ಇವತ್ತು ರೇಟ್ ಜಾಸ್ತಿ ಮಾಡಿರೋದನ್ನು ಸೇರಿಸ್ಕೊಂಡ್ರು ಒಂದು ಲೀಟ್ರಿಗೆ 46 ರೂಪಾಯಿ ಇದೆ ನಾರ್ಮಲ್ ಮಿಲ್ಕು.
ನಾರ್ಮಲ್ ಹಾಲು
ಅದೇ ನಿಮಗೆ ಕೇರಳಗೆ ಹೋಗಿ, ತಮಿಳ್ನಾಡಿಗೆ ಹೋಗಿ, ಗುಜರಾತ್ ಅಮೂಲ್ ನೋಡಿ,
ಎಷ್ಟಿದೆ ಸರ್ ನಿಮಗೆ?
ಎಲ್ಲವೂ ನಾರ್ಮಲ್ ಹಾಲು 54 ರೂಪಾಯಿಂದ ಪ್ರಾರಂಭ ಆಗುತ್ತೆ. 54, 56, 60 ರೂಪಾಯಿ. ಪ್ರೈವೇಟ್ ಹಾಲಿನ ರೇಟನ್ನು, ಪ್ರೈವೇಟ್ ಹಾಲು ಏನು ಬರ್ತಾ ಇದೆ ಅದು ಕೂಡ ಅದೇ ರೇಟ್ ಇದೆ. ಹಂಗಾಗಿ ನಾವು 4 ರೂಪಾಯಿ ಜಾಸ್ತಿ ಮಾಡಿರುವಂಥದ್ದು ಗ್ರಾಹಕರಿಗೂ ಕೂಡ ಏನು ಹೊರೆಯಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂತೇಳಿದ್ರೆ ಇವತ್ತು ಪ್ರತಿಯೊಂದು ರೈತರಿಗೆ ಬೇಕಾಗಿರ್ತಕ್ಕಂತಹ ಮೇವು ಇರ್ಬೋದು, ಅವ್ರು ಹಿಂಡಿ ಪರ್ಚೇಸ್ ಮಾಡ್ತಾನೆ, ಮೆಕ್ಕೆಜೋಳ ಜೋಳಗಳನ್ನ ಪರ್ಚೇಸ್ ಮಾಡ್ತಾರೆ, ಮೇವು ಪರ್ಚೇಸ್ ಮಾಡ್ತಾರೆ, ಮತ್ತು ಅವ್ರಿಗೆ ಸಲಕರಣೆಗಳು ಮತ್ತು ರಸಗೊಬ್ಬರಗಳಿರ್ಬೋದು, ಪ್ರತಿಯೊಂದ್ರ ದರನೂ ಜಾಸ್ತಿ ಆಗ್ತಾನೇ ಇದೆ. ಬಟ್ ಹಾಲಿನ ದರ ಜಾಸ್ತಿ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ರೈಟ್ನ ಈ ಬೆಲೆನ ಜಾಸ್ತಿ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ನಮ್ಮ ಕರ್ನಾಟಕದಲ್ಲಿ ಹೈನುಗಾರಿಕೆ ಇನ್ನೊಂದಷ್ಟು ಇಂಪ್ರೂವ್ ಆಗಲಿಕ್ಕೆ ಸಹಕಾರಿಯಾಗ್ತಕ್ಕಂಥದ್ದು.
ಸರ್ ಈಗ
ಗ್ರಾಹಕರು ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ದಾರೆ, ಹಿಂಗ್ ಬೆಲೆ ಮತ್ತೆ ಮತ್ತೆ ಏರಿಕೆ ಆಗ್ತಾರೆ. ಅವ್ರಿಗೆ ನೀವೇನ್ ಹೇಳ್ತೀರಾ ಸರ್? ನಿಮ್ಮ
ಗ್ರಾಹಕರಿಗೆ ಹೇಳಿದ್ನಲ್ಲ, ಈಗ ಇಡೀ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಬ್ರ್ಯಾಂಡ್ಗಿಂತನೂ ನಮ್ಮ ಹಾಲಿನ ದರ ಕಡಿಮೆ ಇದೆ. ಅದರಲ್ಲೂ ಪರಿಶುದ್ಧವಾದಂಥ ಹಾಲು, ಯಾವುದೇ ಕಲಬೆರಕೆಗಳಾಗಲಿ ಇದರಲ್ಲಿ ಯಾವತ್ತೂ ಲಾಭದ ಹಿತದೃಷ್ಟಿಯನ್ನು ನಾವು ಯಾವತ್ತೂ ಲಾಭ ಅನ್ನೋದು ನೋಡೋದೇ ಇಲ್ಲ. ರೈತರ ಅನುಕೂಲಕ್ಕಾಗಿ, ರೈತರಿಗೋಸ್ಕರ, ರೈತರಿಂದನೇ ಕಟ್ಟಿರ್ತಕ್ಕಂಥ ಸಂಸ್ಥೆ ಇದು. ರೈತರ ಸಂಸ್ಥೆ, ಅವರು ರೈತರ ಮಕ್ಕಳಾಗಿರ್ತಾರೆ. ಸಿಟಿಲಿರ್ತಕ್ಕಂಥವ್ರು ಗ್ರಾಹಕರು ಕೂಡ ಅವರು ಕೂಡ ರೈತರ ಮಕ್ಕಳೇ, ಎಲ್ಲೋ ಒಂದು ಕಡೆ ಅವ್ರ ತಂದೆನೋ ಅವ್ರ ತಾತನೋ ಯಾರೋ ಅವರು ಎಲ್ಲ ಮೂಲ ಬಂದು ರೈತರೇ ಇರ್ತಾರೆ. ಹಾಗಾಗಿ ಅವ್ರಿಗೂ ಏನು ಅವರ ಅಮ್ಮ ನಾವೇನು 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದೀವಿ, ಆ 4 ರೂಪಾಯಿನ ನಮ್ಮ ಒಕ್ಕೂಟಕ್ಕಾಗಲಿ ಇಲ್ಲ ಸರ್ಕಾರಕ್ಕಾಗಲಿ ಎಂಥದ್ದೂ ಇಲ್ಲ. ಆ 4 ರೂಪಾಯಿನೂ ಕೂಡ ನೇರವಾಗಿ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ನೇರವಾಗಿ ಅಲ್ಲ, CM ಒಂದು ಕಡೆ ಆರ್ಥಿಕ ಹೈನೋದ್ಯಮ ಒಂದು ಸ್ವಲ್ಪ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ. ಹಾಗಾದ್ರೆ ನೀವು ಈ 4 ರೂಪಾಯಿಗಳನ್ನ ಬಳಸ್ಕೊಳ್ಳದೇ ಇದ್ರೆ, ನಿಮ್ಮ ಒಕ್ಕೂಟಕ್ಕೆ ಬಳಸ್ಕೊಳ್ಳದೇ ಇದ್ರೆ ಆರ್ಥಿಕ ಸಂಕಷ್ಟ ಸಿಲ್ಕಲ್ವಾ ಅಂತ.
ಖಂಡಿತವಾಗಲೂ ಆ ಥರ ಆರ್ಥಿಕ ಸಂಕಷ್ಟದಲ್ಲಿ ನಾವೇನಿಲ್ಲ. ನಾವೀಗ ಮಾರ್ಚಿಗೆ ಒಂದು 7.5 ಕೋಟಿ ರೂಪಾಯಿ, 8 ಕೋಟಿ ರೂಪಾಯಿ ತನಕ ಲಾಭದಲ್ಲಿದ್ದೀವಿ ನಾವು. ಈ ಮಾರ್ಚ್ ಇವತ್ತಿಗೆ 30ನೇ ತಾರೀಕು ಬಂದರೆ ಒಂದು 7 ಕೋಟಿಯಿಂದ 8 ಕೋಟಿ ರೂಪಾಯಿ ತನಕನೂ ಲಾಭದಲ್ಲಿರ್ತೀವಿ ನಾವು.
ಲಾಭದಲ್ಲಿ
ಹಂಗಾಗಿ ನಾವೇನು ಆರ್ಥಿಕ ನಷ್ಟದಲ್ಲೇನಿಲ್ಲ. ನಾವು ರೈತರಿಗೆ 4 ರೂಪಾಯಿನ ಬೆಲೆ ಜಾಸ್ತಿ ಮಾಡ್ತಾಯಿದ್ದೀವಿ. ಆ 4 ರೂಪಾಯಿನೂ ನಮ್ಮ ಏನು ರೈತರಿದ್ದಾರೆ ಅದಷ್ಟನ್ನು ನಾವು ರೈತರು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ, ನೇರವಾಗಿ ರೈತರು ಕೊಡ್ತೀವಿ.
ನೇರವಾಗಿ ರೈತರಿಗೆ ಹಾಲು. ಸರ್, ಈಗ ಪ್ರೋತ್ಸಾಹ ಧನ ಇನ್ನೂ ಕೊಟ್ಟಿಲ್ಲ ಅಂತಕ್ಕಂಥದ್ದು ಆರೋಪ ಇದೆ ಸರ್. ಬಾಕಿ ಪ್ರೋತ್ಸಾಹ ಧನ ಸುಮಾರು 750 ಕೋಟಿ ರೂಪಾಯಿ ಬರಬೇಕು ಅಂತ ಒಂದು
ಅದು ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹಧನ, ಸರ್ಕಾರದ ಒಂದು ಇದರಿಂದ ಅವ್ರ ಸರ್ಕಾರ ನೇರವಾಗಿ ಅವ್ರಿಗೆ ಅವರ ರೈತರ ಖಾತೆಗಳಿಗೆ ಹೋಗ್ತಕ್ಕಂಥದ್ದು. ಹಾಗಾಗಿ ಅದು ರೈತರ ಖಾತೆಗಳಿಗೆ ಹೋಗುತ್ತೆ. ಒಂದು 4 ದಿನ ಹೆಚ್ಚು ಕಡಿಮೆ ಅದಾಗುತ್ತೆ, ಅದರಲ್ಲೇನು ತೊಂದರೆ ಇಲ್ಲ.
ಸರ್. ಇದನ್ನು ಹೊರತುಪಡಿಸಿ ಮೈಸೂರು ಈಗ ಬೇಸಿಗೆ ಆರಂಭ ಆಗಿದೆ ಸರ್. ಬೇಸಿಗೆ ಸಂದರ್ಭದಲ್ಲಿ ಈಗ ಲಸ್ಸಿ ಮತ್ತು ಮಜ್ಜಿಗೆ ಮತ್ತು ಈ ಥರ ತಂಪು ಒಂದಷ್ಟು ಹಾಲು ನಿಮ್ಮ ಉತ್ಪನ್ನಗಳಿಗೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಅದರಲ್ಲಿ ಈಗ ನೀವು ಹೆಚ್ಚುವರಿ ಮಾಡ್ತಾ ಇದ್ರೆ ಹೇಗೆ ಅಂತ, ಆ ಬೇಡಿಕೆಗೆ ಅನುಗುಣವಾಗಿ ನೀವು
ಹೇಗೆ ನಡೀತಾ ಇದೆ ಸರ್ ಬೇಡಿಕೆ?
ಬೇಡಿಕೆಗೆ ಅನುಗುಣವಾಗಿ ಪ್ರೊಡಕ್ಷನ್ ಟೀಮ್ ನಮ್ಮ ಹತ್ರ ಭಾಳ ಸುಭದ್ರವಾಗಿದೆ. ಅದೆಷ್ಟೇ ಬೇಡಿಕೆ ಬಂದರೂ ನಾವು ಅದನ್ನು ನಮ್ಮ ಪ್ರೊಡಕ್ಷನ್ ಮಾಡಿ ಅದನ್ನು ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ಕೆಲಸ ಆಗಿರ್ಬೋದು ಮತ್ತು ಮಾರ್ಕೆಟನ್ನು ಡೆವಲಪ್ ಮಾಡ್ತಕ್ಕಂಥ ವಿಚಾರದಲ್ಲೂ ನಾವು ಯಾವಾಗಲೂ ಸಕ್ರಿಯವಾಗಿರ್ತೀವಿ.
ಅಲ್ಲ, ಈಗ ಒಂದಷ್ಟು ಹೆಚ್ಚು ಲಾಭದಾಯಕವಾಗಿದೆಯಾ ಅದು ನಿಮಗೆ ಅಂತ ಕಂಪನಿ?
ಅದು ಖಂಡಿತವಾಗಲೂ, ಯಾಕೆಂದರೆ ನಮ್ಮ ಈ ಬೇಸಿಗೆ ಟೈಮಲ್ಲಿ ಸುಮಾರು ಮೊಸರು ಮಜ್ಜಿಗೆ ಇದೆಲ್ಲ ಸೇರಿ ಒಂದು 1 ಲಕ್ಷದ ತನಕನೂ ರೀಚ್ ಆಗ್ತೀವಿ. ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ 50,000 60,000 ತನಕ ಇರ್ತೀವಿ, 60,000 ಲೀಟ್ರು ಪ್ರತಿದಿನ.
ಹಾಂ ಹಾಂ,
ಈಗ ಅದೆಲ್ಲ 1 ಲಕ್ಷ ತನಕ ರೀಚ್ ಆಗುತ್ತೆ,
ಪ್ರತಿದಿನ 1 ಲಕ್ಷ ಲೀಟರ್ಸು ಸೇಲ್ ಆಗುತ್ತೆ
ಸೇಲ್ ಆಗುತ್ತೆ ಮೊಸರು ಮತ್ತು ಮಜ್ಜಿಗೆ.
ಮಜ್ಜಿಗೆ.
ಸರ್, ಈಗ ಮೈಮೂಲ್ ಅಧ್ಯಕ್ಷ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ ಸರ್. ಅಂದ್ರೆ ಬದಲಾವಣೆ ಆಗ್ತಾರೆ, ಹಿರೇಗೌಡರು ಅಂತವ್ರು ಬರ್ತಾರೆ ಅಧ್ಯಕ್ಷ ಸ್ಥಾನ, ಆ ಥರ ಏನಾರ ಇದೆಯಾ ಸರ್?
ಆ ಥರದ ಒಂದು ವಾತಾವರಣ ಇದೆಯಾ?
ವಾತಾವರಣ ಏನಾರ ಇದೆಯಾ ಸರ್?
ಆತ ಅಂದರೆ ನಮ್ಮ ವರಿಷ್ಠರಿದ್ದಾರೆ, ವರಿಷ್ಠರ ಜೊತೆ ಮಾತಾಡಿ ತೀರ್ಮಾನ ತಗೊಳ್ತೀವಿ.
ಹ್ಞೂ.
ಅಲ್ಲ, ಆ ಥರ ಏನಾದ್ರು ಬೆಳವಣಿಗೆ ಏನಾರ ನಡೀತಾ ಇದೆಯಾ?
ಸದ್ಯದ ಆ ಥರ ಬೆಳವಣಿಗೆ ಏನು ನಡೀತಾ ಇಲ್ಲ ಅಂತ
ಹಾಂ, ನಮ್ಮ ವರಿಷ್ಠರು ಏನು ಹೇಳ್ತಾರೆ ಅದನ್ನು ಕೇಳಬೇಕಲ್ವಾ?
ಹ್ಮ್.
ನಾವು ಹೇಳ್ತಾ ಇರೋದು. ಆ ಥರ ಬೆಳವಣಿಗೆ ಮೂವ್ ಆಗ್ತಾ ಇದೆಯಾ ಅಂತ.
ವರಿಷ್ಠರು ಏನು ಹೇಳ್ತಾರೆ ಅದನ್ನು ಕೇಳಬೇಕಲ್ಲ.
ಅದೇ ಅವ್ರು ಹೇಳ್ತಿರೋದು, ವರಿಷ್ಠರು ಹೇಳ್ತಾರೆ, ನಾವು ದುಡ್ಡು ಕೊಡ್ತೀವಿ ಅನ್ನೋ ಲೆಕ್ಕದಲ್ಲಿ.
ಹ್ಞೂ.